Praise the Lord. ಈ ದಿನದ ದೇವರ ವಾಗ್ದಾನ ಯಾಕೋಬ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ. ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಕಷ್ಟ ಯಾರಿಗೆ ತಾನೇ ಇರಲ್ಲ ಹೇಳಿ? ಎಲ್ರಿಗೂ ಅವ್ರದವ್ರದೇ ಆದ ಬೇರೆ ಬೇರೆ ರೀತಿಯ ಕಷ್ಟಗಳಿವೆ. ನಾವು ಕೆಲವೊಂದು ಸಾರಿ ದೇವರ ಹತ್ರ ಕೇಳ್ಕೊಳ್ತೀವಿ, ನಮ್ಗೆ ಕಷ್ಟಗಳೇ ಬಾರದಂತೆ ಕಾಪಾಡಪ್ಪ ಅಂತ, ಅಲ್ವಾ? ನಿಜವಾಗ್ಲೂ ದೇವರು ಕಾಪಾಡ್ತಾನೆ. ಅದಕ್ಕಾಗಿಯೇ ದೇವಕುಮಾರನಾದವನು ಮನುಷ್ಯನಾಗಿ ಈ ಲೋಕಕ್ಕೆ ಬಂದನು. ಆತನು ಪರಿಶುದ್ಧನು. ಅದಕ್ಕಾಗಿ ನಾವು ಅವರಂತೆ ಪರಿಶುದ್ಧರಾಗಿ ಇರಬೇಕಂತ ಬಯಸುತ್ತಾರೆ. ಅದಕ್ಕೆ ಹೇಳ್ತಾರೆ, ನೀನು ಕಷ್ಟವನ್ನು ಸಹಿಸಿಕೋ, ಆಗ ನೀನು ಪರಿಶುದ್ಧನಾಗೋದು. ಬಂಗಾರವನ್ನು ಬೆಂಕಿಯಲ್ಲಿ ಹಾಕಿ ಕಾಯಿಸಿದಾಗ ಮಾತ್ರ ಅದರಲ್ಲಿರೋ ಶುದ್ಧ ಬಂಗಾರನ ತೆಗೆಯೋಕ್ಕಾಗೋದು. ಹಾಗೆ ನಮ್ಮ ಜೀವನದಲ್ಲಿ ಕಷ್ಟ ಬರುವಾಗಲೇ ನಮ್ಮಲ್ಲಿರುವಂಥ ಕೆಟ್ಟತನ ತೆಗೆದು ಹಾಕಿ ಶುದ್ಧರಾಗಿ ಉಳಿದುಕೊಳ್ತೇವೆ. ಅದೇ ತಾನೇ ನಮಗೆ ದೇವರು ಕೊಡುವ ಜಯಮಾಲೆ. ನನ್ನ ಪ್ರೀತಿಯ ದೇವಜನರೇ, ಕೀರ್ತನೆ ಐವತ್ತೈದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ನೋಡ್ತೀವಿ, ನಿನ್ನ ಚಿಂತಾಭಾರವನ್ನು ನನ್ನ ಮೇಲೆ ಹಾಕು, ನಾನು ನಿನ್ನನ್ನು ಉದ್ಧಾರ ಮಾಡ್ತೀನಿ ಅಂತ ದೇವರು ಹೇಳ್ತಾರೆ. ಕಷ್ಟಗಳು ನಮ್ಮನ್ನು ಶೋಧಿಸುವಾಗ ತಂದೆಯಾದ ದೇವರು ನಮ್ಮನ್ನು ಒಂಟಿಯಾಗಿ ಬಿಡಲ್ಲ, ನಮ್ಮ ಬಲಗಡೆಯಲ್ಲಿ ನಿಂತುಕೊಂಡು ಸಹಾಯ ಮಾಡುವವರಾಗಿದ್ದಾರೆ. ಅದೇ ಕೀರ್ತನೆ ಐವತ್ತನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಹೇಳ್ತಾರೆ, ಕಷ್ಟಕಾಲದಲ್ಲಿ ನನಗೆ ಮೊರೆ ಇಡಿರಿ, ಬಿಡಿಸುವೆನು ಎಂದು. ನೋಡಿ ಪ್ರಿಯರೇ, ಆತನೇ ನಿನ್ನೆಲ್ಲ ಭಾರವನ್ನು ಹೊರುವವನಾಗಿದ್ದಾನೆ, ನಿನ್ನನ್ನು ಕಷ್ಟದಿಂದ ಬಿಡಿಸುವವನಾಗಿದ್ದಾನೆ, ಕಣ್ಣೀರು ಒರೆಸುವವನಾಗಿದ್ದಾನೆ, ನಮ್ಮನ್ನು ಉನ್ನತ ಸ್ಥಿತಿಗೆ ಕರೆದುಕೊಂಡು ಹೋಗುವನಾಗಿದ್ದಾನೆ. ಅದಕ್ಕಾಗಿ ನಾವು ಯಾವಾಗಲೂ ವಾಕ್ಯದ ಮುಖಾಂತರ ಪ್ರಾರ್ಥನೆ ಮಾಡುವವರಾಗೋಣ, ಜೀವವೆಂಬ ಜಯಮಾಲೆಯನ್ನು ಹೊಂದಿಕೊಳ್ಳೋಣ. ಆಮೇನ್, ಆಮೇನ್.